ನಾನು ಒಪ್ಕೊಂಡಲ್ಲ, ನಾನು ಅದನ್ನು ಒಪ್ಕೊಂಡಲ್ಲ. ನಾನು ಹೇಳಿದೆನಂದರೆ ಪೊಲೀಸ್ ರಿಪೋರ್ಟು ನಮಗೆ ಬಂದಿರಲಿಲ್ಲ, ಅವ್ರಿಗೆ ಬಂದಿತ್ತು. ವಿವೇಚನೆ ಆಳುವವರಿಗೆ ಜಾಸ್ತಿ ಇರಬೇಕು. ಆ ವಿಷಯದಲ್ಲಿ ನಾನು ಹೇಳಿದ್ನಲ್ಲ, ನಮ್ಮ social media handlers they made a mistake. ದೇವರು ಅವರು ಆ ಥರ ತೋರಿಸಿದ್ರು. ಆದರೆ ಸರ್ಕಾರ ಇದು ಒಂದು ಆತ್ರ, ಇದು ಇದು ಆತ್ರ. ನಾನು ನಾನು ಹೇಳಿದ್ನಲ್ಲ, ಇದು ಇದು ಒಂದು ಆತರ. ಯಾಕೆ ಅಂತಂದರೆ ಆಕಸ್ಮಿಕ ದುರ್ಘಟನೆ ಬೇರೆ, ಕ್ರಿಮಿನಲ್ ನೆಗ್ಲಿಜೆನ್ಸಿ ಬೇರೆ. ನಾವು ನೀವು ನಿಮ್ಮ ಕ್ರಿಮಿನಲ್ ನೆಗ್ಲಿಜೆನ್ಸಿಯಿಂದ ಹನ್ನೊಂದು ಜನರ ಸಾವಿಗೆ ಕಾರಣ ಆದ್ರಿ. ನಲವತ್ತೈವತ್ತು ಜನ ಇವತ್ತು ಕೈ ಕಾಲು ಮುರ್ಕೊಂಡು ಮೂಳೆ ಮುರಿತಕ್ಕೊಳಗಾಗಿ ಇವ ಎಷ್ಟೋ ಜನ ಈಗಲೂ ಸಂಕಷ್ಟದಲ್ಲಿದ್ದಾರೆ. ಇದು ನಿಮ್ಮ ಕ್ರಿಮಿನಲ್ ನೆಗ್ಲಿಜೆನ್ಸಿ. ಆ ಆತ್ರಯಕ್ಕೆ ಸಂಯಮ ಇದ್ದಿದ್ರೆ ಹನ್ನೊಂದು ಜನ ಬದುಕ್ತಿದ್ರು. ಆಕಸ್ಮಿಕ ದುರ್ಘಟನೆಗಳು ದೇಶದಲ್ಲಿ ಭಾಳ ನಡೆದಿದ್ದಾವೆ. ಆದರೆ ಕ್ರಿಮಿನಲ್ ನೆಗ್ಲಿಜೆನ್ಸಿ ಅದನ್ನು ಈ ರೀತಿ ಸಮರ್ಥನೆ ಮಾಡ್ಕೊಳ್ಳೋದು, ಘಟನೆ ಆದ ನಂತರ ದೋಸೆ ತಿನ್ನೋದು, ಘಟನೆ ಆದ ನಂತರ ಆ ಘಟನೆಗೆ ಸಂವೇದನೆ ಇಲ್ದಲೇ ಕಪ್ಪಿಗೆ ಮುತ್ತಿಡೋದು ಅಮಾನವೀಯ. ಈ ಸರ್ಕಾರ congress ಮಾಡಿದ್ದು ಅಮಾನವೀಯ ಕೃತ್ಯ, ಅದನ್ನು ನಾವು ಖಂಡಿಸಿದ್ವಿ. ನೀವು ಪೊಲೀಸ್ ಇಲಾಖೆ ರಿಪೋರ್ಟ್ ಕೊಟ್ಟಿದ್ದನ್ನು ಮಾನ್ಯ ಮಾಡಿದ್ರೆ ಹನ್ನೊಂದು ಜನ ಬದುಕ್ತಿದ್ರು. ಅದು ನಿಮ್ಮ ಕ್ರಿಮಿನಲ್ ನೆಗ್ಲಿಜೆನ್ಸಿ. ನೀವು ಆ ಥರ ಯಾಕೆ ತೋರಿಸಿದ್ರಿ? It was criminal negligence. ಅದಕ್ಕೆ ನೀವು ನಿಮ್ಮ ತಲೆದಂಡ ಆಗಬೇಕು ಅಂತ ಹೇಳಿದ್ದು. ಸಂವೇದನೆ ಇಲ್ದಲೇ ವರ್ತನೆ ಮಾಡಿದ್ರಿ, ಅದಕ್ಕೆ ನೈತಿಕ ಹೊಣೆ ಹೊರಬೇಕು ಅಂತ ಹೇಳಿದ್ದು. ಮಾನವೀಯತೆ ಇಲ್ಲದ ವರ್ತನೆ, ಅದಕ್ಕೆ ನೈತಿಕ ಹೊಣೆ ಹೊರಬೇಕು ಅಂತ ಹೇಳಿದ್ದು. ಆಕಸ್ಮಿಕ ಘಟನೆಗಳಿಗೆ ನಾವು ಹೊಣೆಗಾರರನ್ನಾಗಿ ಮಾಡಿಲ್ಲ, ಕ್ರಿಮಿನಲ್ ನೆಗ್ಲಿಜೆನ್ಸಿ. ಈಗ ನೀವು ಕೆಲವೇ ಗಂಟೆಗಳಲ್ಲಿ ಮೂರನೇ ತಾರೀಕು ಕ್ರಿಕೆಟ್ ಆಗುತ್ತೆ, ಅದು ರಾತ್ರಿ ಹನ್ನೆರಡು ಗಂಟೆಗೋ ಒಂದು ಗಂಟೆಗೋ ರಿಸಲ್ಟು ಬಂದಿದ್ದು. ಇವರು ಮರುದಿನ ಬೆಳಗ್ಗೆ ಆತುರಾತುರವಾಗಿ ಪೊಲೀಸು ರಿಪೋರ್ಟನ್ನು ಕಡೆಗಣಿಸಿ ಆಯೋಜನೆ ಮಾಡೋ ಅವಶ್ಯಕತೆ ಏನಿತ್ತು? ಪಾಪ್ಯುಲಾರಿಟಿ, ಕ್ರಿಕೆಟ್ನ ಪಾಪ್ಯುಲಾರಿಟಿಯ ಕ್ರೆಡಿಟನ್ನು ಪಡೆಯುವಂಥ ಇವ್ರ ಕ್ರೆಡಿಟ್ ವಾರ್ನ ಪರಿಣಾಮವಾಗಿ ಹನ್ನೊಂದು ಜನ ಸತ್ತಿದ್ದು, ಅದಕ್ಕೆ ನಿಮ್ಮದು ಕ್ರಿಮಿನಲ್ ನೆಗ್ಲಿಜೆನ್ಸಿ ಅಂತ ಕರೆದಿದ್ದು. ಅದಕ್ಕೆ ಹೇಳಿದ್ವಿ, ಮುಖ್ಯಮಂತ್ರಿಗಳೇ ಏನಾಗಿದೆ ನಿಮ್ಮ ಬುದ್ಧಿಗೆ? ನೀವು ವಿಧಾನಸೌಧಕ್ಕೆ ಮಾತ್ರ ಮುಖ್ಯಮಂತ್ರಿನಾ? ನಿಮ್ಮ ಮೆಟ್ಲಿಗೆ ಮಾತ್ರ ಮುಖ್ಯಮಂತ್ರಿನಾ? ಅಲ್ಲಿಂದ ಆಚೆಗೆ ನಿಮ್ಮ ಹೊಣೆಗಾರಿಕೆ ಇಲ್ವಾ? ಹೇಳ್ಬಿಡಿ ನೀವು, ನಾವು ವಿಧಾನಸೌಧ ಮೆಟ್ಲಿಗೆ ಮಾತ್ರ ಮುಖ್ಯಮಂತ್ರಿ, ನಿಮ್ಮನ್ನು ಮೆಟ್ಲಲ್ಲೇ ಕೂರಿಸ್ತೀವಿ. ಆದರೆ ರಾಜ್ಯಕ್ಕೆ ಮುಖ್ಯಮಂತ್ರಿ ಅನ್ನೋದಾದರೆ ಈ ಹೊಣೆಗಾರಿಕೆಯನ್ನು ಒಪ್ಕೊಳ್ಳಿ, ತಪ್ಪಾಗಿದೆ ಅಂತ ಒಪ್ಕೊಳ್ಳಿ, ಕ್ಷಮೆ ಕೇಳಿ, ಮತ್ತು ಆ ಗಾಯಾಳುಗಳಿಗೆ ಚಿಕಿತ್ಸೆಗೆ ನೆರವಾಗಿ. ಇಷ್ಟು ದಿನ ಬಾಯೇ ಬಿಟ್ಟಿರಲಿಲ್ಲ, ನಿಧಾನಕ್ಕೆ ಬಾಯಿ ಬಿಡ್ತಾ ಇದ್ದಾರೆ, ನಿಧಾನಕ್ಕೆ ಬಾಯಿ ಬಿಡ್ತಾ ಇದ್ದಾರೆ. ನಮ್ಮ ಪ್ರಶ್ನೆಗೆ ಉತ್ತರ ಕೊಡಿ. ತಂಡ ರಾಜ್ಯದ ತಂಡನ?